ಲಾಟ್ರಿ ಗಿಟ್ರಿ लगे है क्या? तो टिकट ही नहीं लेता, टिकट ही नहीं लिया तो लॉटरी कैसे लगता है तेरा? पहले टिकट ले उसको, देखो नंबर भेजो हमको। तो नंबर ही नहीं भेजता, टिकट ही नहीं लेता, लॉटरी कैसे लगेगा तेरा?
ಫಲಪ್ರಸಾದ ಸಿದ್ಧಿರಸ್ತು, ಸಕಲಿಷ್ಟಾರ್ಥ ಸಿದ್ಧಿರಸ್ತಾರೋಗ್ಯಾದಿ ಸಮೃದ್ಧಿರಸ್ತು, ಸಂಪೂರ್ಣ ಪ್ರಸಾದ ಸಿದ್ಧಿರಸ್ತು.
लिया क्या? वीडियो लिया कि फोटो लिया? वीडियो लो, बाद में भेज, शेयर करो।
ನಮಃ ಓಂ ವಿಭೂತ್ಯೇ ನಮಃ ಓಂ ಸುರಭ್ಯೇ ನಮಃ ಓಂ ಪರಮಾತ್ಮಿಕಾ ನಮಃ ಓಂ ವಾಚೇ ನಮಃ ಓಂ ಪದ್ಮ.
ಬೇರೆ ಲೋಕದಲ್ಲಾಗಿರ್ಬೋದು, ಕನ್ನಡದಂದ್ರೆ ಎಷ್ಟೋ ಜನ ಕನ್ನಡ ನಾಡಲ್ಲಿ ಹುಟ್ಟಿದ್ರೆ ಒಂದು ಹೆಮ್ಮೆ. ಆ ಕನ್ನಡದ ನೆಲ, ಕನ್ನಡದ ಭೂಮಿ ಏನಿದೆ, ಈ ಮಣ್ಣು ನಿಜಕ್ಕೂ ನಮಗೆ ಇವತ್ತು
ಸ್ವಲ್ಪ ಹಿಂದ್ಗಡೆ ಹೋಗಿ, ಸ್ವಲ್ಪ ಹಿಂದ್ಗಡೆ ಬನ್ನಿ, ಸ್ವಲ್ಪ ಮುಂದೆ ಹೋಗಿ. ಸ್ಟಾರ್ಟಿಂಗ್ ಅಲ್ಲಿ ಯಾರಿದ್ದಾರೆ ಅವ್ರು ಹಂಗೆ ಮುಂದೆ ಹೋಗಿ ಸ್ವಲ್ಪ.
ಸ್ಟಾರ್ಟಿಂಗ್ ಅಲ್ಲಿ ಇರೋರು ಸ್ವಲ್ಪ ಹೋಗಿ ಹಿಂದೆ.
ಹೋಗಿ ಹಂಗೆ ಮುಂದೆ, ಹಂಗೆ ಮುಂದೆ ಬನ್ನಿ, ಮುಂದೆ ಹೋಗಿ, ಮುಂದೆ ಹೋಗಿ, ಹೋಗಿ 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 ಹೋಗಿ.
ಕರ್ನಾಟಕ ಮಾತೆಗೆ ಜೈ, ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಸಿರಿಗನ್ನಡ.
ನಂಬರ್ 1 ಅಂದರೆ ನಾವು ನಮ್ಮ ಕನ್ನಡವನ್ನು ನೆನಪಿಸಿಕೊಳ್ಳುವಂಥ ದಿನ. ಇವತ್ತು ಒಂದಿನ ಮಾತ್ರ ಕನ್ನಡವನ್ನು ನೆನಪಿಸಿಕೊಳ್ಳುವಂಥ ದಿನ ಆಗಬಾರ್ದು. ವರ್ಷಕ್ಕೆ 365 ದಿನ ಕನ್ನಡದಲ್ಲಿ ನಾವು ಮಾತಾಡಬೇಕು, ಕನ್ನಡದಲ್ಲಿ ಹೇಳಬೇಕು. ಯಾಕಂದರೆ ಸಿರಿಗನ್ನಡ ಬಾಳಿಗೆ ಸಿರಿಗನ್ನಡ ಗೆಲ್ಗೆ ಅಂತ ಏನು ಹೇಳ್ತೀವಿ, ಯಾಕಂದರೆ ಎಲ್ಲಾದ್ರಿರು ಎಂತಾದ್ರಿರು ಎಂದೆಂದಿಗೂ ನೀನು ಕನ್ನಡನಾಗಿರು. ಇವತ್ತು ನಮ್ಮ ಸಂಸ್ಥೆ DS Max ವತಿಯಿಂದ ಭುವನೇಶ್ವರಮ್ಮನ ಪೂಜೆ ಮಾಡಿ ಧ್ವಜಾರೋಹಣವನ್ನು ಮಾಡಿ ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ 330 ಅಡಿ ಬೈ 30 ಅಡಿ ಅಗಲ ಅದರ ಒಂದು ಬಾವುಟವನ್ನು ಈಗ ಒಂದು ರಿಂಗ್ ರೋಡಲ್ಲಿ ಒಂದು ಇದು ಮಾಡಿದ್ದೀವಿ. ನಿಜಕ್ಕೂ ಒಂದು ಹೆಮ್ಮೆ ಅನಿಸುತ್ತೆ. ನಮ್ಮ ಸಂಸ್ಥೆ ಒಂದು ಕನ್ನಡದ ಸಂಸ್ಥೆ, DS Max ಸಂಸ್ಥೆಯಾಗಿ ಇವತ್ತು ಬೆಂಗಳೂರಲ್ಲಿ ಹೆಸರಾಂತ ಒಂದು DS Max ಸಂಸ್ಥೆ ಆಗಿದೆ. ಹೀಗಾಗಿ ನಿಜಕ್ಕೂ ಈ ಸಂಸ್ಥೆ ಬೆಳಕೆ ನಮ್ಮ ಸಿಬ್ಬಂದಿಗಳು, ನನ್ನ ಪತ್ರಕರ್ತರು, ಇದು ಮೀಡಿಯಾದ ಎಲ್ಲರೂ ನನಗೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಿಜಕ್ಕೂ ಒಂದು ಸಪೋರ್ಟಿಗೆ ಈ ಕಂಪ್ನಿ ಇವತ್ತು ಬೆಳೆದಿದೆ. ನಿಜಕ್ಕೂ ಇವತ್ತು ರಾಜ್ಯೋತ್ಸವ ನಾವು ಪ್ರತಿ ವರ್ಷ ಒಂದು ಎಲ್ಲರಿಗೂ ಒಂದು 7 ಜನಕ್ಕೆ ಸಾಹಿತ್ಯ ಶ್ರೀ ಪ್ರಶಸ್ತಿ ಕೊಡ್ತಾ ಇದ್ದೆವು. ಈ ಬಾರಿ ಅದನ್ನು ರದ್ದು ಮಾಡಿದ್ದೀವಿ. ಯಾಕಂದರೆ ಕರೋನಾ, ನಮಗೆ ನಿಮಗೆ ಗೊತ್ತಿರೋ ಹಾಗೆ ಕರೋನಾ ಈಗ ತಾನೇ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಿಜಕ್ಕೂ ನಮಗೆ ಇವಾಗ ವ್ಯಾಕ್ಸಿನ್ ಬರೋದು ಮತ್ತು ವ್ಯಾಕ್ಸಿನ್ ಇನ್ನೂ ಬರೋಕ್ಕೆ ಟೈಮ್ ಆಗ್ಬೋದು. ಹಾಗಾಗಿ ವ್ಯಾಕ್ಸಿನು ನಮಗೆ ಇರೋದು ಒಂದೇ ಒಂದು ಮಾಸ್ಕ್. ಹಾಗಾಗಿ ನಿಜಕ್ಕೂ ನಾವೆಲ್ಲರೂ ಈ ಕರೋನಾ ಓಡಿಸಿದ್ರೆ ಈ ಸಾಹಿತ್ಯ ಶ್ರೀ ಆಗಿರ್ಬೋದು, ನಮ್ಮ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಯಾವುದೇ ಹಬ್ಬಗಳಾಗಿರ್ಬೋದು, ಇನ್ನು ವಿಜೃಂಭಣೆಯಿಂದ ನಾವು ಆಚರಿಸ್ಬೋದು. ಹೀಗಾಗಿ ಈ ಕರೋನಾ ಇರೋದ್ರಿಂದ ನಾವೆಲ್ಲರೂ ಆ ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡೋಣ ಹಾಗೂ ನಾವು ಜಾಗೃತಿಯನ್ನು ಮೂಡಿಸೋಣ ಕನ್ನಡದ ಬಗ್ಗೆ. ನಿಜಕ್ಕೂ ನಾನು ಹೇಳೋದೇನೆಂದರೆ, ಹೇಗೆ ನಾವು ಪ್ರತಿಯೊಂದು ಮನೆಗೆ ಒಂದು ಮರ ನಡಿ ಅಂತ ನಾವು ಹೇಳ್ತೀವಿ, ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿ, ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಕನ್ನಡವನ್ನು ಕಲಿಸೋಕ್ಕೆ ಟ್ರೈ ಮಾಡಿದ್ರೆ ಆ ವ್ಯಕ್ತಿಯಿಂದ 10 ಜನಕ್ಕೆ ಕನ್ನಡ ಕಲಿಯುತ್ತೆ, 10 ಜನ 1000 ಜನ ಆಗ್ತಾರೆ, 1000 ಲಕ್ಷ ಆಗ್ತಾರೆ, ಲಕ್ಷ ಕೋಟಿ ಆಗ್ತಾರೆ. ಹಾಗಾಗಿ ಈ ಒಂದು ನವೆಂಬರ್ 1ರಂದು ನಾನು ಎಲ್ಲರ ಹತ್ರ ಮನವಿ ಮಾಡೋದೇನಪ್ಪ ಅಂದರೆ, ನಿಮ್ಮಲ್ಲಿ ಯಾರೇ ಆತ್ಮೀಯರಿರಲಿ, ಯಾಕಂದರೆ ನಮ್ಮ ಕರ್ನಾಟಕ ಯಾರೇ ಬಂದ್ರೂ ಬರಮಾಡಿಕೊಳ್ಳುವಂಥ ರಾಜ್ಯ. ಯಾಕಂದರೆ ಇದು ಒಂದು ಯಾರು ಭೇದ ಭಾವ ಇಲ್ಲದೆ ನಾವು ಕನ್ನಡದಲ್ಲಿ ಬೆಳೀತಕ್ಕಂಥ ಒಂದು ನಾಡಿದು. ಹಾಗಾಗಿ ಯಾರೇ ಇರಲಿ, ಅವರು ಕನ್ನಡ ಗೊತ್ತಿಲ್ಲ ಅಂದ್ರೂ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಅವರಿಗೆ ಕನ್ನಡದ ಬಗ್ಗೆ ಒಂದು ಅರಿವು ಮೂಡಿಸೋಣ. ಕನ್ನಡದ ಇನ್ನೊಂದು ಸಾರಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. Thank you.
Okay sir.